ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ LPG gas cylinder ಏನಿದೆ, ಈ ಒಂದು LPG gas ಸಿಲಿಂಡರ್ಗೆ EKYC ಮಾಡಿಸುವಂಥದ್ದು ಕಡ್ಡಾಯ ಇದೆಯಾ, ಯಾವ ರೀತಿ ಅನ್ನುವಂಥದ್ದು ಸರ್ಕಾರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಸ್ಪಷ್ಟನೆ ಏನಿದೆ, ಯಾರ್ಯಾರೆಲ್ಲ EKYC ಮಾಡಿಸ್ಬೇಕು, ಯಾವಾಗ EKYC ಮಾಡಿಸ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದು EKYC process ಅಂದರೆ ಏನು? ಸೊ EKYC process ಅಂದರೆ ಈಗ ನಿಮ್ಮ ಒಂದು ಯಾರ್ಯಾರ ಹೆಸರಲ್ಲೆಲ್ಲ ಗ್ಯಾಸ್ಗಳು ತೊಗೊಂಡಿದ್ದೀರಾ, ಅವರು ಇನ್ನೂ ಬದುಕಿದಾರಾ? ಮೊದಲನೇದಾಗಿ ಅವರು ಬದುಕಿದಾರಾ ಆ EKYC ಮಾಡ್ಕೋತಾ ಇರುವಂಥವ್ರು. ಸೊ ಆ ಗ್ಯಾಸ್ ಸಿಲಿಂಡರ್ಗಳನ್ನ ಯಾರ್ಯಾರು ತಗೋತಿದ್ದಾರೆ ಅವ್ರದ್ದೆಲ್ಲರದು ಒಂದು ಕಡೆಯಿಂದ EKYC ಮಾಡಿ ಅವರ ಒಂದು ನೇಮ್ಗಳಲ್ಲಿ ಇದೆಯಾ ಗ್ಯಾಸು ಅನ್ನೋದನ್ನ ಒಂದು ತಿಳ್ಕೊಳ್ಳುವಂಥ ಒಂದು ಪ್ರೋಸೆಸ್ ಆಗಿರುತ್ತೆ. ಅದ್ರ ಜೊತೆಗೆ ನಿಮಗೆ ಎರಡನೇದಾಗಿ ಬಂದು ಇದು ಮೊದಲನೇದಾಗಿ ಮಾಡ್ತಾ ಇರುವಂಥ EKYC process ಬಂದು ಉಜ್ವಲ ಯೋಜನೆಗೋಸ್ಕರ ಮಾಡ್ತಿರುವಂಥ EKYC process ಆಗಿರುತ್ತೆ. ಇನ್ನು ಎರಡನೇದಾಗಿ ಬೇರೆ ಎಲ್ಲರೂ ಸಹ EKYCನ ಯಾಕೆ ಮಾಡಿಸ್ಬೇಕು ಅಂತಂದರೆ, ಸೊ ಅವರವರ ಒಂದು ಹೆಸರುಗಳಲ್ಲಿ ಎಷ್ಟೆಷ್ಟು ಸಿಲಿಂಡರ್ಗಳಿದೆ ಅಂತ ಆ ಒಂದು ಪ್ರೋಸೆಸ್ನ ತಿಳ್ಕೊಳ್ಳೋಕ್ಕೋಸ್ಕರ ಈ ಒಂದು EKYC ಮಾಡ್ತಿರುವಂಥದ್ದು. ಇದು ಏನಾಗಿದೆ ಅಂತಂದರೆ ಒಂದು ಸುಳ್ಳು ಮಾಹಿತಿಗಳು ನಿಮಗೆ ಹರಡಿಸ್ತಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ. ಅದು ಯಾವ ರೀತಿ ಅಂತಂದರೆ ನಿಮಗೆ ಸುಳ್ಳು ಮಾಹಿತಿ ಅಂತಂದರೆ, ನಿಮಗೆ ಡಿಸೆಂಬರ್ 31 ಒಳಗಡೆ ನೀವೇನಾದ್ರು EKYC ಮಾಡಿಸಿಲ್ಲ ಅಂತಂದರೆ ನಿಮ್ಮ ಒಂದು ಸಿಲಿಂಡರ್ ಏನು ಕೊಡ್ತೀರಾ, ಸೊ ಆ ಸಬ್ಸಿಡಿ ಏನು ಬರುತ್ತೆ, ಆ ಸಬ್ಸಿಡಿ ಬರೋದಿಲ್ಲ. ಅದು ನಿಮಗೆ ಕಮರ್ಷಿಯಲ್ ಸಿಲಿಂಡರ್ ಆಗಿ, ಅಂದರೆ ನೀವು ಏನು ಈಗ 900 910 ರೂಪಾಯಿ ತನಕ 1400 ರೂಪಾಯಿಗೆ ಆಗುತ್ತೆ ಅನ್ನೋ ರೀತಿ ನಿಮಗೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಹೇಳ್ತಾ ಇದ್ದಾರೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುಳ್ಳು ಸುದ್ದಿ ನಿಮಗೆ ಹರಡ್ತಾ ಇರುವಂಥದ್ದು. ಅದು ಎರಡನೇದಾಗಿ ಬಂದು ನಿಮಗೆ ಈ EKYC ಮಾಡಿಸೋದ್ರಿಂದ ನಿಮಗೆ 910 ರೂಪಾಯಿ ಇರುವಂಥ ಸಿಲಿಂಡ್ರು ನಿಮಗೆ ಸಬ್ಸಿಡಿ ಎಲ್ಲ ಕಟ್ಟಾಗಿ ನಿಮಗೆ ಕೇವಲ 500 ರೂಪಾಯಿಗೆ ನಿಮಗೆ ಸಬ್ಸಿಡಿ ಒಂದು ಸಿಲಿಂಡರ್ ಸಿಗುತ್ತೆ ಅನ್ನುವಂಥದ್ದು. ಇದು ಸಹ ನಿಮಗೆ ಒಂದು ಸುಳ್ಳು ಸುದ್ದಿಯಾಗಿ ನಿಮಗೆ ಹರಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಎರಡೂ ಸಹ ನಿಮಗೆ ಸುಳ್ಳು ಸುದ್ದಿನೇ ಆಗಿರುತ್ತೆ. ನೀವು ಮಾಡಿಸಿಲ್ಲ ಅಂತಂದರೆ ನಿಮಗೆ 1400ಕ್ಕಾಗುತ್ತೆ, ಮತ್ತು ನೀವು ಮಾಡಿಸಿದ್ರೆ ನಿಮಗೆ ಕೇವಲ 500 ರೂಪಾಯಿಗೆ ಸಿಗುತ್ತೆ ಅನ್ನುವಂಥ ಎರಡೂ ಸುದ್ದಿನೂ ಸಹ ನಿಮಗೆ ಸುಳ್ಳಾಗಿರುತ್ತೆ. ಸೊ ನೀವು EKYCನ ಯಾಕೆ ಮಾಡಿಸ್ಬೇಕು ಅಂತ ನಾನು ನಿಮಗೆ ಮೊದಲೇ ಹೇಳ್ದಂಗೆ, ಯಾರ ಹೆಸರಲ್ಲಿ ಆ ಒಂದು ಸಿಲಿಂಡರ್ನ ಪರ್ಚೇಸ್ ಮಾಡಿರ್ತಾರೆ, ಆ ಪರ್ಚೇಸ್ ಮಾಡಿರುವಂಥವ್ರು ಬದುಕಿದಾರ ಇಲ್ವಾ ಅನ್ನೋ ಒಂದು ತಿಳ್ಕೊಳ್ಳೋಕ್ಕೋಸ್ಕರ ಒಂದಾಗಿರುತ್ತೆ. ಆ ಒಂದು ಪ್ರೋಸೆಸ್ಸಲ್ಲಿ ನಿಮಗೆ ಯಾರ್ಯಾರು ಇದ್ದಾರೆ, ಸೊ ಯಾರು ಅವ್ರ ಹಸ್ಬೆಂಡ್ ಹೆಸರಲ್ಲಿ ಒಂದು ಇದು ಮಾಡ್ಕೊಂಡಿರ್ತಾರೆ, ಒಂದು ಸಿಲಿಂಡ್ರ್ ತೊಗೊಂಡಿರ್ತಾರೆ. ಅದೇನಾಗುತ್ತೆ ನೆಕ್ಸ್ಟು ಅವರ ತೀರೋದಾಗ ಅವರ ಒಂದು ವೈಫ್ ಹೆಸರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಅದು ಟ್ರಾನ್ಸ್ಫರ್ ಮಾಡಿಲ್ಲ ಅಂತಂದರೆ ಸಮ್ಟೈಮ್ಸ್ ಏನಾಗುತ್ತೆ, ಒಂದೊಂದು ಮನೆಗೆ ಒಂದು ಮೊದಲೆಲ್ಲ ಏನು ಮಾಡ್ಕೋತಾ ಇದ್ರು, ಯಾರ್ದೋ ಹೆಸರಲ್ಲಿ ಸಿಲಿಂಡರ್ ತೊಗೊಬಿಟ್ಟಿರ್ತಾರೆ, ಅವರ ಒಂದು ರೇಷನ್ ಕಾರ್ಡಲ್ಲಿ ಆ ಒಂದು ಸಿಲಿಂಡರ್ ತೋರಿಸ್ತಿರಲ್ಲ. ಹಾಗಾಗಿ ಅವರು ಉಜ್ವಲ ಯೋಜನೆಗೆ ಅದು ಅಪ್ಲಿಕೇಶನ್ ಹಾಕ್ಕೊಂಡು ಅದ್ರದ್ದು ಒಂದು ಫಲಾನುಭವಿಯಾಗಿ ಆ ಒಂದು ಯೋಜನೆಯ ಒಂದು ಲಾಭನೂ ಪಡ್ಕೋತಾ ಇರ್ತಾರೆ. ಇದು ಮೊದಲು ಒಂದು ದುಡ್ಡು ಕೊಟ್ಟು ತಗೊಂಡಿರುವಂಥ ಒಂದು ಸಿಲಿಂಡರನ್ನು ಸಹ ಇರುತ್ತೆ, ಜೊತೆಗೆ ಉಜ್ವಲ ಯೋಜನೆ ಸಿಲಿಂಡರು ಸಹ ಇರುತ್ತೆ. ಮೇಯ್ನಾಗಿ ಒಂದು ಉಜ್ವಲ ಯೋಜನೆ ಸಿಲಿಂಡರ್ ಕೊಡ್ತಾರೋ ಉದ್ದೇಶನೇ ನಿಮಗೆ ಆ ಒಂದು ಯಾರ ಹತ್ರ ಗ್ಯಾಸ್ ಇಲ್ಲ, ಸೊ ಯಾವ ಮನೆಗಳಲ್ಲಿ ಗ್ಯಾಸ್ ಇಲ್ಲ ಅಂಥವ್ರಿಗೆ ಪ್ರಯೋಜನ ಆಗಲಿ ಅನ್ನೋ ಕಾರಣಕ್ಕೆ ನಿಮಗೆ ಉಜ್ವಲ ಯೋಜನೆ ಗ್ಯಾಸು ಫ್ರೀಯಾಗಿ ಅಂಥ ಮನೆಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಉಜ್ವಲ ಯೋಜನೆ ಗ್ಯಾಸ್ಗಳು ಸಿಗ್ತಾ ಇರುವಂಥದ್ದು. ಆದರೆ ಇದ್ರ ಲಾಭನ ಬೇರೆ ಬೇರೆಯವರೆಲ್ಲ ಆಲ್ರೆಡಿ ತೊಗೊಂಡಿರುವಂಥವ್ರು, ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿರುವಂಥವ್ರು, ಆ ಥರ ಈ ಎಲ್ಲರೂ ಸಹ ಅವರು ಮನೆಗಳಲ್ಲಿ ಇದ್ದರೂ ಸಹ ಅವ್ರು ಏನು ಮಾಡ್ಕೋತಿದ್ದಾರೆ, ಇನ್ನೂ ಒಂದು ಬರಲಿ ಅನ್ನೋ ಕಾರಣಕ್ಕೆ, ಫ್ರೀಯಾಗಿ ಸಿಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಯೋಜನೆನ ದುರುಪಯೋಗ ಪಡಿಸ್ಕೋತಿದ್ದಾರೆ ಅಂತಲೇ ಅನ್ಬೋದು. ಈ ಒಂದು ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾರ್ಯಾರ ಮನೆಯಲ್ಲಿ ಸಿಲಿಂಡರ್ಗಳಿದೆ ಆ ಸಿಲಿಂಡರ್ಗಳಿಗೆಲ್ಲರಿಗೂ ಸಹ ಒಂದು KYC ಮಾಡ್ತಿದ್ದಾರೆ. KYC ಮಾಡಿ ಅಪ್ಡೇಟ್ ಮಾಡ್ತಿದ್ದಾರೆ. ಅಪ್ಡೇಟ್ ಮಾಡೋದ್ರಿಂದ ಈಗ ಆಲ್ರೆಡಿ ಇರುವಂಥ ಒಂದು ಸಿಲಿಂಡರ್ಗಳೇನಿದೆ ಅದೆಲ್ಲ ಎಲ್ಲರಿಗೂ ಒಂದು ಲೆಕ್ಕ ಸಿಗುತ್ತೆ. ಲೆಕ್ಕ ಸಿಕ್ಕಿದಾಗ ಸೊ ಯಾರಿಗಿಲ್ಲ ಮತ್ತು ಯಾರ ಹತ್ರ ಇದೆ ಅನ್ನುವಂಥ ಒಂದು ಕನ್ಫರ್ಮೇಷನ್ ಕ್ಲಿಯರಾಗಿ ಗೊತ್ತಾಗುತ್ತೆ. ಕ್ಲಿಯರಾಗಿ ಗೊತ್ತಾದಾಗ ಯಾರ ಹತ್ರ ಇಲ್ಲ ಅಂಥವ್ರಿಗೆ ಈ ಒಂದು ಯೋಜನೆಯ ಒಂದು ಲಾಭ ಏನಿರುತ್ತೆ ಆ ಲಾಭ ಅವರ ಒಂದು ಯಾರಿದ್ದಾರೆ ಕಸ್ಟಮರು, ಸೊ ಅಂಥವ್ರಿಗೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ EKYCನ ಮಾಡ್ತಾ ಇರುವಂಥದ್ದು. EKYCಗೆ ಯಾವುದೇ ರೀತಿಯಾದಂಥ ನಿಮಗೆ ಲಾಸ್ಟ್ ಡೇಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಸೊ ಯಾವುದೇ ರೀತಿ ಕೊಟ್ಟಿಲ್ಲ ನಿಮಗೆ. ಎಲ್ಲ ಗ್ಯಾಸ್ ಏಜೆನ್ಸಿಗಳ ಮುಂದೆ ಹೋಗಿ ಕ್ಯೂ ನಿಂತ್ಕೋತಿದ್ದಾರೆ. ಆ ಕ್ಯೂ ಅಲ್ಲೂ ಸಹ ನೀವು ನೋಡ್ಕೋಬೋದು ಬೇಕಾದ್ರೆ, ಅಲ್ಲೂ ಬೋರ್ಡ್ಗಳು ಹಾಕಿದ್ದಾರೆ. ಇವಾಗ ಅಟ್ ಪ್ರೆಸೆಂಟಲ್ಲೂ ನಾನು ನಿಮಗೆ ಬೇಕಾದ್ರೆ ನೀವು ಗ್ಯಾಸ್ ಏಜೆನ್ಸಿ ಮುಂದೆ ಹೋಗಿದ್ದು ಮಾಡಿದ್ರೆ 31/1/2024ಕ್ಕೂ ನಿಮಗೆ ಕೊನೆ ದಿನ ಇರುತ್ತೆ ಅಂತಲೂ ಸಹ ಮೆನ್ಷನ್ ಮಾಡಿರುವಂಥ ಏಜೆನ್ಸಿಗಳಿದೆ. ಇನ್ನು ಕೆಲವು ಕಡೆ ಎಲ್ಲ ಆನ್ಲೈನಲ್ಲಿ ನಾವು ರಿಜಿಸ್ಟ್ರ್ ಮಾಡ್ಕೋತೀವಿ ಅಂತಂದರು. ಸೊ ಆನ್ಲೈನಲ್ಲೆಲ್ಲ ರಿಜಿಸ್ಟ್ರ್ ಮಾಡೋಕ್ಕಾಗಲ್ಲ, ನೀವು ಇಲ್ಲೇ ಬರಬೇಕು, ಇಲ್ಲೇ ಬಂದು KYC ಮಾಡಬೇಕು ಅಂತ ಆ ಒಂದು ಸರದಿ ಸಾಲಲ್ಲಿ ನಿಂತ್ಕೊಂಡು ಆ KYCಗಳನ್ನ ಮಾಡಿಸ್ಕೋತಿದ್ದಾರೆ. ದಯವಿಟ್ಟು ಯಾರೂ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇರೋದಿಲ್ಲ. ಸೊ ನೀವು ಆರಾಮಾಗಿ ಹೋಗಿ ನೀವು KYCಗಳನ್ನ ಮಾಡಿಸ್ಕೋಬೋದು, ಯಾವುದೇ ರೀತಿ ಗೊಂದಲ ಬೇಡ. ಯಾವುದೇ ರೀತಿ ನೀವು ರಶ್ಶಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡು, ಈಗ ಕೊರೋನಾ ಕೇಸಸ್ಗಳು ತುಂಬ ಆಗ್ತಾಯಿದೆ, ಹಾಗಾಗಿ ಆರಾಮಾಗಿ ನಿಧಾನಕ್ಕೆ ನೀವು KYCಗಳನ್ನ ಮಾಡಿಸ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಅದು ಬಂದು ನಿಮಗೆ ಉಜ್ವಲ ಯೋಜನೆಯವ್ರು ಮಾತ್ರನೇ ನಿಮಗೆ ಒಂದು KYC ಪ್ರೋಸೆಸ್ನ ಮಾಡಬೇಕು ಅಂತ ಹೇಳಿದ್ದಾರೆ ಬಿಟ್ಟರೆ ಇದಕ್ಕೆ ಲಾಸ್ಟ್ ಡೇಟ್ ಅಂತ ಆಗಲಿ ಏನೂ ಮಾಡಿಲ್ಲ ಫ್ರೆಂಡ್ಸ್. ಅಕಸ್ಮಾತ್ ಮಾಡಿದ್ರೆ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಯಾವ ರೀತಿ ನಿಮಗೆ ಒಂದು ಡೇಟ್ಗಳನ್ನ ಕೊಡ್ತಿರ್ತಾರೆ, ಕೊನೆ ದಿನ ಯಾವಾಗಿರ್ತಾರೆ ಅಂತ. ಸೊ ಅದನ್ನು ಸಹ ನಿಮಗೆ ಒಂದು ಆಹಾರ ನಾಗರಿಕ ಸರಬರಾಜು ಮತ್ತು ಒಂದು ಗ್ರಾಹಕರ ವ್ಯವಹಾರ ಇಲಾಖೆ ಅಂತ ಏನಿದೆ, ಸೊ ಇಲ್ಲಿ ಒಂದು ಸಾರ್ವಜನಿಕರ ಒಂದು ಪ್ರಕಟಣೆಯನ್ನು ಸಹ ನಿಮಗೆ ಹಾಕಿದ್ದಾರೆ. ನಾನು ಬೇಕಾದ್ರೆ ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ, ಚೆಕ್ ಮಾಡ್ಕೋಬೋದು ಬೇಕಾದ್ರೆ. ಅದನ್ನು ನೀವು ಓದ್ಕೊಳ್ಳಿ, ಓದ್ಕೊಂಡು ನಿಮಗೆ ಒಂದು ಪಾಸ್ ಮಾಡಿ ನಿಲ್ಲಿಸ್ಕೊಳ್ಳಿ, ನಿಲ್ಲಿಸ್ಕೊಂಡು ಓದ್ಕೊಳ್ಳಿ. ಓದ್ಕೋತಿದ್ದಂಗೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾರು ಏನು ಯಾವುದಕ್ಕೋಸ್ಕರ ಮಾಡ್ತಾಯಿದ್ದಾರೆ ಏನು ಎತ್ತ ಅಂತ. ಇದು ನಿಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ನೀವು ಅಕಸ್ಮಾತು ನೀವು ಆನ್ಲೈನಲ್ಲೇ ನೀವೇನಾದ್ರು ಮಾಡ್ಕೋಬೇಕು, ಗ್ಯಾಸ್ ಒಂದು KYC ಮಾಡ್ಕೋಬೇಕು ಅಂದರೆ ಅದಕ್ಕೂ ಥರ ನೀವು ಒಂದು 2-3 ಥರ ಪ್ರೋಸೆಸ್ಗಳಿದೆ. ಒಂದು ಭಾರತ್ ಗ್ಯಾಸ್ ಆಗಿರ್ಬೋದು, HP ಈ ಥರದ್ದೆಲ್ಲ ಏನೇನಿದೆ. ಸೊ ಆ ಒಂದು ಗ್ಯಾಸ್ಗಳದ್ದೇ ಒಂದು ಅಫಿಷಿಯಲ್ ವೆಬ್ಸೈಟ್ಗಳಿದೆ. ಆ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲೇ ಸಹ ನಿಮಗೆ ಒಂದು EKYC process ಅಂತ ಬರುತ್ತೆ. ಆ ಒಂದು EKYC ಪ್ರೋಸೆಸ್ನ ತಗೊಂಡು ಸಹ ನೀವು ಈ ಒಂದು ನೀವು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಳ್ಳದೆ ನೀವು ಈ KYCಗಳನ್ನ ಮಾಡ್ಕೋಬೋದಾಗಿರುತ್ತೆ. ಅದಕ್ಕೆ ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನೀವು ಆನ್ಲೈನಲ್ಲೇ ಯಾವ ರೀತಿ KYCನ ಮಾಡ್ಕೋಬೇಕು, ಒಂದು ಇಲ್ಲಾಂದರೆ ಅಪ್ಲಿಕೇಶನ್ ಮೂಲಕ ಯಾವ ರೀತಿ KYC ಮಾಡಬೇಕು, ಪ್ರತಿಯೊಂದು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೂ ಅದಕ್ಕೆ ಗಾಬರಿಯಾಗಿ ನೀವು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಇಲ್ಲ ಕಟ್ ಮಾಡಿಬಿಡ್ತಾರೆ, ನಮ್ಮ ಸಿಲಿಂಡರ್ಗಳೆಲ್ಲ ಇದು ಮಾಡಿಬಿಡ್ತಾರೆ, ಮತ್ತು ಇಲ್ಲಾಂದರೆ ಸಬ್ಸಿಡಿ ಬರೋದಿಲ್ಲ, ಜನವರಿ 1ನೇ ತಾರೀಕಿಂದಲೇ ನಿಮಗೆ ಸಬ್ಸಿಡಿ ಬರೋದಿಲ್ಲ, 2023ಕ್ಕೆ ಲಾಸ್ಟ್ ಆಗೋಗಿದೆ. ಆ ಥರ ಯಾವುದೇ ರೀತಿಯಾದಂಥ ಒಂದು ಮಾಹಿತಿಗಳು ಸರ್ಕಾರದ ಕಡೆಯಿಂದ ಕೊಟ್ಟಿಲ್ಲ ಫ್ರೆಂಡ್ಸ್. ಇದನ್ನೇ ನಿಮಗೆ ಸರ್ಕಾರ ನಿಮಗೆ ಈ ರೀತಿಯಾಗಿ ಇದೆ ನೋಡಿ ಅನ್ನುವಂಥ ಒಂದು ಸರ್ಕ್ಯುಲರ್ನು ಸಹ ಹೊರಡಿಸಿರುವಂಥದ್ದು. ನಾನು ನಿಮಗೆ ಆಗಲೇ ತೋರಿಸ್ದಂಗೆ ನಿಮಗೆ ಒಂದು ಸಾರ್ವಜನಿಕ ಪ್ರಕಟಣೆ ಅಂತ ಏನಿದೆ, ಸೊ ಅವರು ಉಪನಿರ್ದೇಶಕ ಒಂದು ಮಂಜುನಾಥ್ ರೇವಣಕರ್ ಅಂತ. ಸೊ ಇವರು ಬಂದು ನಿಮಗೆ ಆಹಾರಿಕ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು. ಸೊ ಇವರು ಉಪನಿರ್ದೇಶಕರು, ಇವರೇ ನಿಮಗೆ ಆ ಒಂದು ಪ್ರಕಟಣೆಯಲ್ಲಿ ನಿಮಗೆ ತಿಳಿಸಿರುವಂಥದ್ದು. ಸೊ ಯಾವುದೇ ರೀತಿಯಾದಂಥ ಗೊಂದಲ ಬೇಡ, ಗೊಂದಲಕ್ಕೀಡಾಗಿ ನೀವು ಅರ್ಜೆಂಟ್ಗೆ ನಿಮ್ಮ ಕೆಲಸಗಳನ್ನ ಬಿಟ್ಟು ಹೋಗಿ ಮಾಡ್ಕೊಳ್ಳುವಂಥ ನೆಸೆಸಿಟಿ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ನಿಧಾನಕ್ಕೆ ಆರಾಮಾಗಿ ಮಾಡಿಸ್ಕೊಳ್ಳಿ, ಯಾವುದೇ ರೀತಿಯಾದಂಥ ಒಂದು ಟೆನ್ಷನ್ ಬೇಡ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು EKYC process ಅಂದರೆ LPG gas cylinder ಏನಿದೆ, ಈ ಒಂದು LPG gas cylinder EKYC process ಆಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರು ಇದ್ದಾರೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ friends. Thank you so much ಎಲ್ಲರಿಗೂ.